ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮನೆಯಲ್ಲಿ ಈಸಿಯಾಗಿರುವಂತಹ ನೋಡಿ ಈ ಥರ ಕ್ರಿಸ್ಪಿಯಾಗಿರುವಂತಹ banana chips, Kerala special banana chips ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ನೋಡಿ, ಅದಕ್ಕೆ ನಾನು 2 ಬನಾನ ತೊಗೊಂಡಿದ್ದೀನಿ, ಹಸಿ ಬನಾನ ತೊಗೊಂಡಿದ್ದೀನಿ. ನಾವು 2 ಬಾಳೆಹಣ್ಣು ಈ ಥರ ಹಸಿಗಿರೋ ಹಾಗೆ ತಗೋಬೇಕು. ಈ ಹಸಿ ಬಾಳೆಹಣ್ಣನ್ನು ಹೊಟ್ಟೆಲ್ಲ ತೆಗೆದುಬಿಟ್ಟು ನೀಟಾಗಿ ನಾವು ಒಂದು ನೀರು ಹಾಕ್ಕೊಂಡು ಅದರಲ್ಲಿ ಸಾಲ್ಟನ್ನು ಸೇರಿಸ್ಕೋಬೇಕು. ಆ ಹೊಟ್ಟೆಲ್ಲ ನೋಡಿ ಈ ಥರ ತೆಗೆದುಬಿಟ್ಟು ಆ ಸಾಲ್ಟ್ ವಾಟರಲ್ಲಿ ಇದನ್ನು ಇಟ್ಕೊಳ್ಳಿ. ನಿಮ್ಗೆ ಆಚೆ ಕಡೆ ಇಟ್ಬಿಟ್ರೆ ಸಾಲ್ಟ್ ವಾಟರ್ ಆಗದಿರ ಫುಲ್ ಕಪ್ಪಾಗಿಬಿಡುತ್ತೆ. ಸೊ ಬನಾನ ಸರಿಗೆ ಬರೋಲ್ಲ, ಗಟ್ಟಿಯಾಗಿಬಿಡುತ್ತೆ. ನೋಡಿ, ಆ ಹೊಟ್ಟು ತೆಗ್ದಿರೋ ಬನಾನನ ಈ ಥರ banana chips ಸ್ಲೈಸಲ್ಲಿ ಒಂದೇ ಥರ ಎಲ್ಲನೂ ಅದೇ ಥರ ಕಟ್ ಮಾಡ್ಕೊಳ್ಳಿ. ಎಲ್ಲನೂ ಈ ಥರ ಬನಾನಾನ ತೊಗೊಂಡು ಕಟ್ ಮಾಡ್ಕೊಳ್ಳಿ. ನಿಮಗೆ ಅಕಸ್ಮಾತ್ ಇಲ್ಲ ಇದು ಕಟ್ ಮಾಡೋದು ಬೇಡ ಅಂದ್ಕೊಂಡ್ರೆ ನೀವು ಪೊಟ್ಯಾಟೊ ಚಿಪ್ಸ್ ಇರುತ್ತಲ್ಲ ಸ್ಲೈಸ್ ಮಾಡೋದು, ಪೊಟ್ಯಾಟೊ ಚಿಪ್ಸ್ ಸ್ಲೈಸಲ್ಲಿ ಕೂಡ ನೀವು ಡೈರೆಕ್ಟ್ ಎಣ್ಣೆ ಬಿಸಿ ಆಗ್ತಾ ಇರುತ್ತಲ್ಲ ಅದಕ್ಕೆ ಹಾಕ್ಕೊಂಡ್ಬಿಡ್ಬೋದು. ಸೊ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ 1 ಸ್ಪೂನ್ ಅರಿಶಿನ, 1 ಸ್ಪೂನು ಸಾಲ್ಟು ಮತ್ತು ಒಂದು ಅರ್ಧ ಗ್ಲಾಸ್ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ ಒಂದು ಸೈಡಾಗಿ ಇಟ್ಕೊಳ್ಳಿ. ನೋಡಿ, ನಾವು ಆಯಿಲ್ ಇಟ್ಕೊಂಡು ತುಂಬ ಬಿಸಿ ಆಗಿದ್ಮೇಲೆ ನಾವು ಈ ಬನಾನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಪ್ಸಿಗೆ, ಅದನ್ನು ಒಂದೊಂದಾಗೆ ಸೇರಿಸ್ಕೊಳ್ಳಿ. ಜಾಸ್ತಿ ಹಾಕ್ಬೇಡಿ, ಒಂದಕ್ಕೊಂದು ಜಾಯಿಂಟ್ ಆಗಿಬಿಟ್ರೆ ಮತ್ತೆ ಬರೋದಿಲ್ಲ ಅದು. ನೀವು ಮತ್ತೆ ಫ್ರೈ ಮಾಡಿದ್ರೂ ಹಂಗಂಗೆ ಹಸಿಯಾಗಿರುತ್ತೆ. ಸೊ ಅದಕ್ಕೆ ಕಮ್ಮಿ ಹಾಕ್ಕೊಂಡ್ರು ನೀಟಾಗಿ ಎಲ್ಲನೂ ಸ್ಪ್ರೆಡ್ ಆಗೋ ಥರ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಹೈ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು ಇಟ್ಕೊಂಡಿರುವಂತಹ ಬನಾನಾಗೆ ಟರ್ಮರಿಕ್ಕು ಮತ್ತು ಸಾಲ್ಟ್ ವಾಟರ್ನ 1.5 ಸ್ಪೂನು ಸೇರಿಸ್ಕೊಂಡು ನಾವು ಬಬಲ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗೋವರೆಗೂ ವೆಯ್ಟ್ ಮಾಡಿ. ಬಬಲ್ಸ್ ಎಲ್ಲ ಕಮ್ಮಿ ಆಗಿದ್ರೆ ನಮ್ಮ banana chips ರೆಡಿ ಆಗ್ತಿದೆ ಅಂತ ಅದನ್ನು ನೀಟಾಗಿ ತೆಗೆದುಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದೇ ಥರ ಇವಾಗ ಉಳಿದಿರುವಂತಹ ಬನಾನಾನ ಕಟ್ ಮಾಡಿರುವಂಥದ್ದನ್ನು ಇದಕ್ಕೆ ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ. ಅದೇ ಥರ ನಾವು ಅರಿಶಿನ ಮತ್ತು ಸಾಲ್ಟ್ ಹಾಕಿದ್ವಲ್ಲ, ಆ 1.5 ಸ್ಪೂನು ವಾಟರ್ನ ಸೇರಿಸ್ಕೊಳ್ಳಿ. ಇದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಇದನ್ನು ಜಾಸ್ತಿ ಏನು ಸಿಡಿಯೋದಿಲ್ಲ ಬಿಸಿ ಎಣ್ಣೆಗೆ ಹಾಕಿದ್ರು. ನಿಮ್ಗೆ ಅಕಸ್ಮಾತ್ ಭಯ ಅಂದರೆ ಸ್ವಲ್ಪ ಲೋ ಫ್ಲೇಮ್ ಇಟ್ಬಿಟ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಬಬಲ್ಸ್ ಎಲ್ಲ ಕಮ್ಮಿ ಆಯ್ತಲ್ಲ. ಇವಾಗ ನೀಟಾಗಿ ಕಲಿಸ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತಿಗೆ ತೆಗೆದುಬಿಡೋಣ. ಈ ಕಡೆ ಆಯ್ತಲ್ವ, ಸ್ವಲ್ಪ ಆ ಕಡೆ ತಿರುಗಿಸ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ಳೋಣ. ನಾವೆಲ್ಲೂ ಹೋಗ್ದಿರ ನಮ್ಮ ಮಕ್ಕಳಿಗೆ ಮನೆಯಲ್ಲೇ ಆರೋಗ್ಯಕರವಾಗಿ ಮಾಡಿಕೊಂಡು ಮನೆಯಲ್ಲೇ ಕೊಡ್ಬೋದು ಇದನ್ನು. ಜಸ್ಟ್ 10 ಮಿನಿಟ್ಸ್ಗೆ ಬನಾನಾ ರೆಡಿ ಆಗಿಬಿಡುತ್ತೆ. ಸೊ ಈ ಥರ banana chips ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ವೀಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡೋ ಲೈಕ್ಸು, ಶೇರ್ಸು, ಕಮೆಂಟ್ಸು, ಸಬ್ಸ್ಕ್ರೈಬು ನಮ್ಗೆ ಈ ಥರ ವೀಡಿಯೋಸ್ ಮಾಡೋಕ್ಕೆ ತುಂಬ ಮೋಟಿವೇಶನ್ ಕೊಡುತ್ತೆ. Thanks for watching.